ಚೈನಾದಲ್ಲಿ Vegetarians ge one of the best options ಅಂದ್ರೆ ಅದು ಮಾಲಾತಾಂಗ್.
ಬೇಸಿಕ್ ಇಲ್ಲಿ
ಬೇಸಿಕ್ಲಿ ಮಾಲಾತಾಂಗ್ ಅಂದ್ರೆ ಇಲ್ಲಿ ವೆರೈಟಿ ಸೊಪ್ಪುಗಳು, ತರಕಾರಿಗಳು, ಫ್ರೋಸನ್ ಡಂಪ್ಲಿಂಗ್ಸ್, ನೂಡಲ್ಸ್ ಮತ್ತೆ ನಾನ್ ವೆಜ್ ತಿನ್ನೋರ್ಗೆ ವೆರೈಟಿ ನಾನ್ ವೆಜ್ ಐಟಮ್ಸ್.
ನಮ್ಗೆ
ಏನೇನು ಬೇಕೋ, ಎಷ್ಟೆಷ್ಟು ಬೇಕೋ ಒಂದು ದೊಡ್ಡ ಬೌಲ್ ಅಲ್ಲಿ ಹಾಕೊಂಡು ನಮ್ಗೆ ಯಾವ ಸೂಪ್ ಅಲ್ಲಿ ಬಾಯ್ಲ್ ಮಾಡಿ ಕೊಡ್ಬೇಕು ಅಂತ ಅವ್ರಿಗೆ ಹೇಳ್ಬೇಕು.
ನಮ್ ನಾನು
ಯೂಶಲಿ ಚೂಸ್ ಮಾಡೋದು ಟೊಮ್ಯಾಟೊ ಸೂಪ್ ಬೇಸ್, because ಇದು ಪ್ಯೂರ್ಲಿ ವೆಜಿಟೇರಿಯನ್.
ಎನ್
ಯಾಕಂದ್ರೆ ಇನ್ನೊಂದು ಸೂಪ್ ಬೇಸ್ ಅಲ್ಲಿ ಅವರು ಬೀಫ್ ಬೋನ್ ಬ್ರಾತ್ ಹಾಕಿರ್ತಾರೆ, ಅದಕ್ಕೆ ನಾನು ಅದು ತಿನ್ನಲ್ಲ. ಯಾವ್ದು ಸೂಪ್ ಬೇಡ ಅಂದ್ರೆ ಡ್ರೈ ಆಪ್ಷನ್ ಕೂಡ ಇದೆ.
ನಾವು
ಸೆಲೆಕ್ಟ್ ಮಾಡ್ಕೊಂಡಿದ್ದ ತರಕಾರಿ ಸೊಪ್ಪುಗಳನ್ನ ಅವರು ತೂಕ ಮಾಡ್ಬಿಟ್ಟು ಬಿಲ್ ಹಾಕಿ ಕೊಡ್ತಾರೆ.
ಮಾಲ
ಮಾಲಾತಾಂಗ್ ಜೊತೆಗೆ ಸಾಸ್ ಇಲ್ಲ ಅಂದ್ರೆ ಅದು ಇನ್ಕಂಪ್ಲೀಟ್ ಅನ್ಸುತ್ತೆ. ನಾನು usually soya sauce, vinegar, sesame oil, chilli oil, nut ಮತ್ತೆ sesame paste, roasted peanuts, fried ಬಟಾಣಿ, ಸ್ಪ್ರಿಂಗ್ ಆನಿಯನ್ ಮತ್ತೆ ಕೊತ್ತಂಬರಿನ ಚೂಸ್ ಮಾಡ್ತೀನಿ.
peanut ಸ್ಪ್ರಿಂಗ್ ನಾನ್
ನಾನು ಬಂದಿರೋ ಈ ಮಾಲತಾಂಗ್ ಜಾಗದಲ್ಲಿ ರೈಸ್, ಸ್ನಾಕ್ಸ್ ಮತ್ತೆ ಕಾಫಿ ಟೀನ ಫ್ರೀ ಆಗಿ ಕೊಡ್ತಾರೆ. ಇಷ್ಟೆಲ್ಲ ಸೇರಿಸಿ ನನಗೆ twelve point four one yuans ಆಯ್ತು.
ತು
ಅಂದ್ರೆ ಹೆಚ್ಚು ಕಮ್ಮಿ ಒನ್ ಫಿಫ್ಟಿ ರುಪೀಸ್ ಆಯ್ತು.
ಕೆ
ಸ್ಟೂಡೆಂಟ್ಸ್ಗೆ ಇದು one of the budget friendly places ಅಂತ ಹೇಳ್ಬೋದು. ನಾನು ಯೂಶಲಿ ಹೇಗೆ ತಿಂತೀನಿ ಅಂದ್ರೆ, ನಾನು ಪ್ರಿಪೇರ್ ಮಾಡ್ಕೊಂಡಿದ್ದ ಸಾಸ್ನ ಮಾಲತಾಂಗ್ ಒಳಗಡೆ ಹಾಕಿ ಮಿಕ್ಸ್ ಮಾಡಿ ಉಳಿದಿರೋ ಸಾಸ್ ಅಲ್ಲಿ ತರಕಾರಿ ಮತ್ತೆ ಸೊಪ್ಪನ್ನ ಡಿಪ್ ಮಾಡಿ ತಿಂತೀನಿ.
ತು ಉಳ್ ಮತ್ತೆ
ಅನ್ನನ ಸೂಪ್ ಜೊತೆ ಕಲ್ಸ್ಕೊಂಡು ತಿಂತೀನಿ.
ತಿನ್ನಿ ಹುಳಿ
ಟೇಸ್ಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ಹುಳಿ ಹುಳಿಯಾಗಿ ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗಿ, ಜೊತೆಗೆ ನಾನ್ ಪ್ರಿಪೇರ್ ಮಾಡ್ಕೊಂಡಿದ್ದ ಡಿಪ್ಪಿಂಗ್ ಸಾಸ್ ಇಂದ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ.
ತು ಇದು
ಇದಕ್ಕೆ ನಾನು nine out of ten rating ನ ಕೊಡ್ತೀನಿ.
ಕರ್ನಿ.
ಕರ್ನಾಟಕದಲ್ಲಿ ಏನಾದರೂ ಮಾಲತಾಂಗ್ ಜಾಗ ಓಪನ್ ಆದ್ರೆ ನೀವು ಟ್ರೈ ಮಾಡ್ತೀರಾ ಇಲ್ವಾ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಮುಗೀತು. Okay, bye bye.